ಇದ್ದಿದ್ರೆ ಇಲ್ಲಿ ಕೋಟೆಗಳನ್ನ, ಇಲ್ಲಿ ಕೆರೆಗಳನ್ನ, ಉದ್ಯಾನವನಗಳನ್ನ, ಪೇಟೆಗಳನ್ನ, ಸಮಾಜದ ಎಲ್ಲಾ ಸಮುದಾಯಗಳ ಹಿತವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ನಗರ ಅಂದ್ರೆ ಹೇಗಿರ್ಬೇಕು ಅನ್ನೋದಕ್ಕೆ ಬೆಂಗಳೂರು ಅಂತ ಒಂದು ದೊಡ್ಡ ನಗರವನ್ನ ಕಟ್ಟಿದ ನಾಡಪ್ರಭು ಕೆಂಪೇಗೌಡರಿಗೆ ನಾವು ನಮ್ಮೆಲ್ಲರ ನಮನಗಳನ್ನ ಸಲ್ಲಿಸೋಣ, ಗೌರವ ಸಲ್ಲಿಸೋಣ. ಇವತ್ತು ಸರ್ಕಾರದಲ್ಲಿ ಬಹಳಷ್ಟು ಚರ್ಚೆ ಆಗುತ್ತೆ, ಒಳ್ಳೆ ಆಡಳಿತಗಾರ ಹೇಗಿರ್ಬೇಕು ಅಂತ. ಅದಕ್ಕೆ ಉದಾಹರಣೆಗಳು ಅನೇಕ ಕೊಡ್ತಾರೆ. ಆ ಎಲ್ಲ ಉದಾಹರಣೆಗಳ ಬದಲಿಗೆ ನಾವು ಒಳ್ಳೆ ಆಡಳಿತಗಾರ ಹೇಗಿರ್ಬೇಕು ಅಂತಂದ್ರೆ ಶ್ರೀ ಕೆಂಪೇಗೌಡರ ದಾರಿಯಲ್ಲಿ ನಡೆಯಂಗಿರ್ಬೇಕು ಅಂತ ಒಂದು ಮಾತನ್ನು ಹೇಳ್ಬೇಕು. ಯಾಕಂದ್ರೆ ಕೆಂಪೇಗೌಡರು ಬೆಂಗಳೂರನ್ನ ಮಾಡಿದಾಗ ಇಡೀ ದೇಶದಲ್ಲಿ ಬೆಂಗಳೂರದೊಂದು ವಿಚಿತ್ರ, ಯಾವುದೇ ನದಿ ಮೂಲ ಹತ್ರ ಇಲ್ಲ. ಅದನ್ನ ಆ ಸವಾಲನ್ನ ತಗೊಂಡು ಸುಮಾರು 1900 ಕೆರೆಗಳನ್ನ ನಿರ್ಮಾಣ ಮಾಡಿದ ಕೀರ್ತಿ ಶ್ರೀ ಕೆಂಪೇಗೌಡರದು. ಆದ್ರೆ ಅದರಲ್ಲಿ ಇವತ್ತು 150 ಕೆರೆಗಳು ಮಾತ್ರ ಉಳಿದಿದೆ. ಹಾಗೇನೆ ಬೆಂಗಳೂರು ಎಷ್ಟು ಮಟ್ಟಿಗೆ ಬೆಳಿಬೇಕು ಅಂತ ಒಂದು ವೈಜ್ಞಾನಿಕವಾಗಿ ಲೆಕ್ಕ ಹಾಕಿ ಒಂದು ಗಡಿಯನ್ನ ಹಾಕದವರು ಶ್ರೀ ಕೆಂಪೇಗೌಡರು. ವಿಶೇಷವಾಗಿ ಜನಸಾಮಾನ್ಯರ ಅಳಲಿಗೆ ಸ್ಪಂದಿಸ್ತಾ ಇದ್ದ ಮಹಾನ್ ಚೇತನ ನಾಡಪ್ರಭು ಕೆಂಪೇಗೌಡರು. ಇವತ್ತು ಅವರ ಜನ್ಮದಿನವನ್ನ, ಜಯಂತ್ಯುತ್ಸವನ್ನ ನಾವು ಮಾಡ್ತೀವಿ ಅಂತಂದ್ರೆ, ಬೆಂಗಳೂರಿನ ತಂದೆಯವರು. ಹೇಗೆ ಫಾದರ್ ಆಫ್ the nation ಅಂತಾರೆ, ಹಾಗೆ ಫಾದರ್ ಆಫ್ ಬ್ಯಾಂಗ್ಳೂರ್ ಅಂತಂತಂದ್ರೆ ನಾಡಪ್ರಭು ಕೆಂಪೇಗೌಡರು. ಅವರ ಜಯಂತ್ಯುತ್ಸವನ ಮಾಡುವಾಗ ನಾವೆಲ್ಲರೂ ಕೂಡ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಎಲ್ಲ ನಾಗರಿಕರು ಒಂದು ತೀರ್ಮಾನ ತಗೋಬೇಕು. ಬೆಂಗಳೂರು ನಮ್ಮ ಊರು. ಬೆಂಗಳೂರು ಬಗ್ಗೆ ನಮ್ಗೆ ತುಂಬಾ ಪ್ರೇಮ ಇರಬೇಕು, ಪ್ರೀತಿ ಇರಬೇಕು. ಆದ್ರೆ ಬಹಳ ಜನಕ್ಕೆ ಬೆಂಗಳೂರು ಭೋಗದ ವಸ್ತು ಆಗ್ಬಿಟ್ಟಿದೆ, ಪ್ರೀತಿಯ ವಸ್ತು ಅಲ್ಲ. ನಮ್ಮ ಊರು, ನಮ್ಮ ಜಲ, ನಮ್ಮ ಪರಿಸರ, ನಮ್ಮ ವಾತಾವರಣ ಪ್ರೀತಿಸುವಂತ ಒಂದು ಕಾರ್ಯ ಮಾಡೋಣ. ವಿಶೇಷವಾಗಿ ನಮ್ಮ ಶಾಲಾ ಮಕ್ಕಳಿಗೆ ನಾಡಪ್ರಭು ಕೆಂಪೇಗೌಡರ ಹಿರಿಮೆ, ಗರಿಮೆ, ಕೊಡುಗೆ ಇದೆಲ್ಲನೂ ಕೂಡ ತಿಳಿಸಿ ಹೇಳಿ ಅವ್ರಿಗೆ ಕೆಂಪೇಗೌಡರ ಬಗ್ಗೆ ಗೌರವ ಉಕ್ಕೋ ರೀತಿಯಲ್ಲಿ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಸೊ ಕೆಂಪೇಗೌಡರ ಕನಸೇನಿತ್ತು? ಬೆಂಗಳೂರು ಒಂದು ವಿಶ್ವವಿಖ್ಯಾತ ನಗರ ಆಗ್ಬೇಕು, ಸಹನೀಯ ನಗರ ಆಗ್ಬೇಕು ನಾಗರಿಕರಿಗೆ. ಆ ಕನಸನ್ನ ಈಡೇರಿಸೋದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಕಾರ್ಯ ಮಾಡೋಣ. ಅಭಿವೃದ್ಧಿ ಕಾರ್ಯದಲ್ಲಿ ರಾಜಕೀಯ ಇರಬಾರದು. ರಾಜಕೀಯದಲ್ಲಿ ಬೇಕಾದ್ರೆ ಅಭಿವೃದ್ಧಿ ಆಗಲಿ. ಸೊ ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಮ್ಮ ಹೆಮ್ಮೆಯ ಕೆಂಪೇಗೌಡರ ಬೆಂಗಳೂರು, ಬೆಂದ ಕಾಳೂರು ಆಗಿದ್ದು ಬೆಂಗಳೂರು, ಇನ್ನಷ್ಟು ಸೌಲಭ್ಯಗಳಿಂದ ಕೂಡಿರೋ ನಗರ ಮಾಡೋಣ, ಸೌಹಾರ್ದತೆಯಿಂದ ಬಾಳೋಣ. ಬೆಂಗಳೂರನ್ನ ಇಡೀ ವಿಶ್ವ ಈಗಾಗಲೇ ಗಮನಿಸ್ತಾ ಇದೆ, ಇನ್ನು ಹೆಚ್ಚು ಗಮನಿಸೋ ರೀತಿಯಲ್ಲಿ ನಾವು ಮಾಡೋಣ ಅಂತ ಹೇಳಿ ಪೂಜ್ಯ ಸ್ವಾಮೀಜಿಗಳಿಗೆ ಮತ್ತೊಮ್ಮೆ ನನ್ನ ನಮನ ಸಲ್ಲಿಸಿ, ನಾಡಪ್ರಭು ಕೆಂಪೇಗೌಡರಿಗೆ ನನ್ನ ಗೌರವ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.